Hi everyone, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ನನ್ನ ಚಿಕ್ಕ ಬೇಬಿ ತುಂಬ ದಿವಸದಿಂದ ಕೇಳ್ತಾ ಇದ್ಲು, ಮಮ್ಮಿ ಗುಲಾಬ್ ಜಾಮೂನ್ ಮಾಡಿಕೊಡು ಅಂತ ಹೇಳ್ಬಿಟ್ಟು. ಅದಕ್ಕೆ ಇವತ್ತು ಮಾಡೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಸಪೋರ್ಟ್ ಮಾಡಿ. ಹಾಗೆಯೇ ವಿಡಿಯೋ ಲಾಸ್ಟ್ವರೆಗೂ ನೋಡಿಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗಾದರೆ ಬನ್ನಿ, ನನ್ನ ಸ್ಟೈಲ್ನಲ್ಲಿ ಯಾವ ರೀತಿ ಗುಲಾಬ್ ಜಾಮೂನ್ ಮಾಡಿದೆ ಅಂತ ತೋರಿಸ್ತೀನಿ. ಮೊದಲಿಗೆ ಒಂದು ಪಾಕೆಟ್ ಗುಲಾಬ್ ಜಾಮೂನ್ ಪೌಡರ್ ಬರುತ್ತಲ್ವ, ಅದನ್ನು ನಾನು ಜರಡಿ ಇಟ್ಕೊಂಡಿದ್ದೀನಿ. ನಿಮಗೆ ಬೇಕಾದರೆ ಜರಡಿ ಇಟ್ಕೊಳ್ಳಿ, ಇಲ್ಲಾಂದರೆ ಬಿಡಿ. ಜರಡಿ ಹಿಡಿಯೋಂಥ ಅವಶ್ಯಕತೆ ಇಲ್ಲ, ನಿಮ್ಮಿಷ್ಟ. ನನಗೆ ಯಾಕೋ ಹಿಡಿಬೇಕು ಅಂತ ಅನ್ನಿಸ್ತು, ಅದಕ್ಕೆ ಜರಡಿ ಹಿಡ್ಕೊಂಡಿದ್ದೀನಿ. ನಿಮಗೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಬೇಕು ಅಂದರೆ ಒಂದು ಸ್ವಲ್ಪ ಮೈದಾ ಹಿಟ್ಟು ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಮೈದಾ ಹಿಟ್ಟೆಲ್ಲ ಏನು ಯೂಸ್ ಮಾಡ್ತಾಯಿಲ್ಲ. ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ತಾ ಇದ್ದೀನಿ. ಇಲ್ಲಿ ವಿಡಿಯೋಗ್ರಾಫರ್ ಬಂದ್ಬಿಟ್ಟು ನಮ್ಮ ಚಿಕ್ಕ ಬೇಬಿ, ಹಂಗೆ ಹಿಂಗೆ ಎಲ್ಲ ಶೇಕ್ ಮಾಡ್ತಾ ಇದ್ದಾಳೆ ಫೋನ್ನ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಗುಲಾಬ್ ಜಾಮೂನು ಪೌಡರು ಒಂದು ಪಾಕೆಟ್ ತೊಗೊಂಡಿದ್ದೀನಿ. ನನ್ನ ಅಂದಾಜು ಪಾಕೆಟ್ಗೆ ಒಂದು ಇಪ್ಪತ್ತಾದರೂ ಆಗುತ್ತೆ ಅಂತ ಅನಿಸುತ್ತೆ. ನೋಡೋಣ, ಆಮೇಲೆ ಲೆಕ್ಕ ಹಾಕೋಣ ಎಷ್ಟಾಗಿದೆ ಅಂತ. ನೋಡಿ, ನಾನಿಲ್ಲಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲಸಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ನೀವು ಆದಷ್ಟು ತುಂಬ ಸ್ಮೂತಾಗಿ ಕಲಿಸ್ಕೋಬೇಕು, ಯಾಕೆ ಅಂದರೆ ಮತ್ತೆ ಉಂಡೆ ಕಟ್ಟಿದ್ರೆ ಬಿರುಕು ಬಿಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ನೀವು ಆದಷ್ಟು ಎಷ್ಟು ಸ್ಮೂತಾಗಿ ಆಗುತ್ತೋ ಅಷ್ಟು ಸ್ಮೂತಾಗಿ ಕಲಿಸ್ಕೊಳ್ಳಿ. ಈ ಹಿಟ್ಟಿಗೆ ನಾನು ಎಕ್ಸ್ಟ್ರಾ ಏನೂ ಆ್ಯಡ್ ಮಾಡಿಲ್ಲ, ಅದರಲ್ಲೇ ಸ್ವೀಟ್ನೆಸ್ ಎಲ್ಲ ಇರುತ್ತೆ. ಮತ್ತು ಸಕ್ಕರೆ ಪಾಕಕ್ಕೆಲ್ಲ ಹಾಕ್ತೀವಲ್ಲ, ಹಾಗಾಗಿ ಏನೂ ಬೇಕಾಗಲ್ಲ ಸ್ವೀಟ್ನೆಸ್ಸು. ನೋಡಿ, ಕಲಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಸೈಡ್ಗೆ ಎತ್ತಿಟ್ಟಿದ್ದೆ. ಆಮೇಲೆ ನೋಡಿ ಈ ಥರ ಆಗಿದೆ. ಆಮೇಲೆ ಸ್ವಲ್ಪ ಸ್ವಲ್ಪನೇ ಹಿಟ್ಟು ತೊಗೊಂಡು ಉಂಡೆ ಥರ ಮಾಡ್ಕೊಳ್ಳಿ. ಉಂಡೆ ಆದಷ್ಟು ಸ್ಮಾಲ್ ಸೈಜೇ ಮಾಡ್ಕೊಳ್ಳಿ, ಯಾಕೆ ಅಂತಂದರೆ ಅದು ಎಣ್ಣೆಯಲ್ಲಿ ಹಾಕ್ಬಿಟ್ಟು ರೋಸ್ಟ್ ಮಾಡ್ತೀವಲ್ಲ, ಅವಾಗೆಲ್ಲ ಇನ್ನೂ ಸ್ವಲ್ಪ ದಪ್ಪ ಆಗುತ್ತೆ ಅದು. ಈ ಜಾಮೂನು ನಮ್ಮ ಚಿಕ್ಕ ಬೇಬಿಗೂ ಇಷ್ಟ, ಆಮೇಲೆ ನನ್ನ ಸ್ಪೆಷಲ್ ಬೇಬಿಗೂ ಇಷ್ಟನೇ. ನನ್ನ ಸ್ಪೆಷಲ್ ಬೇಬಿ ಗಟ್ಟಿ ಪದಾರ್ಥ ಎಲ್ಲ ಏನೂ ತಿನ್ನಲ್ಲ ಅವಳು. ಮುದ್ದೆನೂ ತಿನ್ನಲ್ಲ, ಏನೂ ತಿನ್ನಲ್ಲ, ಇಲ್ಲ ಚಪಾತಿ ತಿನ್ನಲ್ಲ, ಒಂದು ಹಣ್ಣು ತಿನ್ನಲ್ಲ, ಫ್ರೂಟ್ಸ್ ತಿನ್ನಲ್ಲ, ಏನೂ ತಿನ್ನಲ್ಲ. ಜಾಮೂನಾದರೂ ಮಾಡಿಕೊಟ್ರೆ ಅದು ಸ್ಮೂತಾಗಿರುತ್ತಲ್ವ, ಇದು ತಿಂತಾಳೆ. ಸ್ಪೆಷಲ್ ಬೇಬಿ ಚಿಕ್ಕ ಬೇಬಿ ಅಂದರೆ ಕನ್ಫ್ಯೂಸ್ ಆಗಬೇಡಿ. ಸ್ಪೆಷಲ್ ಬೇಬಿ ಅಂದರೆ ನನ್ನ ದೊಡ್ಡ ಮಗಳು, ಅವಳಿಗೆ ಮಾತು ಬರಲ್ಲ, ಅದಕ್ಕೆ ಸ್ಪೆಷಲ್ ಬೇಬಿ ಅಂತ ಕರಿತೀನಿ ನಾನು. ಸೊ ಅವಾಗಲೇ ಅಂದಾಜು ಮೇಲೆ ಒಂದು ಇಪ್ಪತ್ತು ಉಂಟೆ ಆಗುತ್ತೆ ಅಂತ ಹೇಳಿದ್ದೀನಲ್ಲ, ನೋಡಿ ಒಂದು ಇಪ್ಪತ್ತೆರಡು ಇದೆ. ನೋಡಿ, ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಆದಷ್ಟು ಫ್ಲೇಮು ಕಡಿಮೆನೇ ಇಟ್ಕೊಳ್ಳಿ, ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ. ನೀವು ಜಾಸ್ತಿ ಫ್ಲೇಮ್ ಇಟ್ಟರೆ ಅದು ಈಚೆ ಎಲ್ಲ ಸೀದೋಗುತ್ತೆ, ಒಳಗಡೆ ಎಲ್ಲ ಬೆಂದಿರಲ್ಲ, ಹಾಗೆ ಇರುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ರೋಸ್ಟ್ ಮಾಡ್ಕೊಳ್ಳಿ. ಸೊ ನಾನಿಲ್ಲಿ ಆಯಿಲ್ ಬಂದ್ಬಿಟ್ಟು ಗೋಲ್ಡ್ ವಿನ್ನರ್ ಆಯಿಲ್ ಹಾಕಿದ್ದೀನಿ. ನಮ್ಮ ಮನೇಲಿ ಯಾವಾಗಲೂ ಅದನ್ನೇ ಯೂಸ್ ಮಾಡೋದು, ತುಂಬ ತಿಳಿಯಾಗಿರುತ್ತೆ ಎಣ್ಣೆ. ನಮ್ಮ ಸ್ಪೆಷಲ್ ಬೇಬಿನ ನೆನೆಸ್ಕೊಂಡ್ರೆ ನನಗೆ ಮನ್ಸಿಗೆ ನೋವಾಗುತ್ತೆ. ಯಾಕೆ ಅಂದರೆ ಅವಳು ಏನು ತಿನ್ನಲ್ಲ, ಒಂದು ಆಪಲ್ ಕೊಟ್ಟರು ತಿನ್ನಲ್ಲ, ಪ್ರೋಟೀನ್ಸ್ ಇರೋವಂತೂ ಏನೂ ತಿನ್ನೋದೇ ಇಲ್ಲ.
ಊಟ ಮಾತ್ರ ತಿಂತಾಳೆ ಅಷ್ಟೇ. ಇನ್ನು ಸ್ವೀಟ್ ಐಟಮ್ಸು ಇಷ್ಟಪಡ್ತಾಳೆ, ಮತ್ತು ನಾನ್ ವೆಜ್ಜು ಎಲ್ಲ ಏನು ಅಷ್ಟೊಂದು ಇಷ್ಟಪಡಲ್ಲ ಅವಳು. ಆಮೇಲೆ ಸೊಪ್ಪು ಅದು ಇದು ಪಲ್ಯ ಎಲ್ಲ ಮಾಡಿದಾಗ ನಾನೇ ಬಲವಂತ ಮಾಡಿ ತಿನ್ನಿಸ್ತೀನಿ, ಅವಾಗ ಒಂದು ಸ್ವಲ್ಪ ತಿಂತಾಳೆ ಅಷ್ಟೇ. ಇನ್ನು ಫ್ರೂಟ್ಸು ಎಲ್ಲ ಹಾಗೆ ಕೊಟ್ರು ತಿನ್ನಲ್ಲ, ಅದಕ್ಕೆ ಜ್ಯೂಸ್ ಮಾಡಿ ಕೊಡೋಣ ಅಂತ ಜ್ಯೂಸ್ ಮಾಡಿದ್ರೂ ಕುಡಿಯಲ್ಲ ಅವಳು. ಇನ್ನು ನಾನ್ ವೆಜ್ ಮಾಡಿದ್ರೆ ಅದು ಗಟ್ಟಿ ಪೀಸ್ ಎಲ್ಲ ಬರುತ್ತಲ್ಲ, ಅದೆಲ್ಲ ತಿನ್ನೋದೇ ಇಲ್ಲ. ಈ ಸ್ಮೂತಾಗಿರುವಂಥ ತಿಂತಾಳೆ, ಅಂದರೆ ಈ ಸ್ಕಿನ್ನು ಆ ಥರದ್ದು ತಿಂತಾಳೆ. ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ, ರೈಸ್ ತಿಂತಾಳಲ್ವ, ರೈಸಲ್ಲೇನೆ ಚೆನ್ನಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ತಿನ್ನಿಸ್ತೀನಿ. ಆಮೇಲೆ ಮೊಟ್ಟೆ ಇಷ್ಟಪಟ್ಟು ತಿಂತಾಳೆ, ಮೊಟ್ಟೆ ಎಲ್ಲ ಬೇಯಿಸ್ಕೊಡ್ತೀನಿ. ಸೊ ನೋಡಿ, ಇವಾಗ ಇದು ಫ್ರೈ ಆಗಿದೆ, ಎರಡು ಕಡೆನೂ ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಇವಾಗ ಇದನ್ನು ತೆಗೆದ್ಬಿಟ್ಟು ಒಂದು ಪ್ಲೇಟ್ಗೆ ಹಾಕ್ಕೊತೀನಿ. ನೋಡಿ, ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ಅದು ಉಂಡೆ ಸ್ವಲ್ಪ ಸ್ವಲ್ಪನೇ ಚಿಕ್ಕ ಚಿಕ್ಕದಾಗೆ ಮಾಡಿದ್ದೆ. ನೋಡಿ ಎಷ್ಟು ದಪ್ಪ ಉಬ್ಬಿದೆ ಅಂತ. ನೋಡಿ, ಉಳಿದಿತ್ತಲ್ಲ ಅದು ಉಂಡೆನೂ ಎಣ್ಣೆಗೆ ಹಾಕ್ಬಿಟ್ಟು ನಾನು ಫ್ರೈ ಮಾಡಿಕೊಂಡು ನೋಡಿ ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಇವಾಗ ರೋಸ್ಟ್ ಆದಮೇಲೆ ಇದು ಗಟ್ಟಿ ಥರನೇ ಇದೆ. ಇದನ್ನು ಆಮೇಲೆ ಸಕ್ಕರೆ ಪಾಕ ಎತ್ತಿ ಸಕ್ಕರೆ ಪಾಕಕ್ಕೆ ಹಾಕ್ತೀವಲ್ವ, ಆವಾಗ ಸ್ಮೂತ್ ಆಗುತ್ತೆ ಗುಲಾಬ್ ಜಾಮೂನು. ನೋಡಿ, ಇವಾಗ ಸ ಪಾಕ ಎತ್ಕೊಳ್ಳೋಣ, ಸಕ್ಕರೆ ಪಾಕ. ಅದಕ್ಕೆ ನಾನು ನೋಡಿ ಒಂದು ಬೌಲ್ ತೊಗೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಸ್ಟವ್ ಮೇಲೆ ಇಡ್ತಾಯಿದ್ದೀನಿ. ಇವಾಗ ನೋಡಿ, ಸಕ್ಕರೆ ಎಲ್ಲ ಕರಗಿಬಿಟ್ಟು ಚೆನ್ನಾಗಿ ಕುದೀತಾ ಇದೆ. ಇವಾಗ ಜಾಸ್ತಿ ಹೊತ್ತೇನು ಕಾಯಿಸೋವಂಥ ಅವಶ್ಯಕತೆ ಇಲ್ಲ, ಒಂದೆರಡು ಕುದಿ ಬಂದರೆ ಸಾಕು. ನೋಡಿ, ಆಗಿದೆ. ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಸೈಡ್ಗೆ ಇಡ್ತಾ ಇದ್ದೀನಿ, ಸ್ವಲ್ಪ ಆರಲಿ.
ನೋಡಿ, ರೋಸ್ಟ್ ಆಗಿರೋ ಗುಲಾಬ್ ಜಾಮೂನು ಸಕ್ಕರೆ ಪಾಕದಲ್ಲಿ ಹಾಕ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ಮಮ್ಮಿ ಚಾನೆಲ್ಲು ಹೊಸ್ದಾಗಿ ನೋಡ್ತಾ ಇದ್ದೀರಾ, ಅವರು ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಮಮ್ಮಿಗೆ ಸಪೋರ್ಟ್ ಮಾಡಿ. ವಿಡಿಯೋ ನಿಮ್ಗೆ ಹೇಗನ್ನಿಸ್ತು ಕಾಮೆಂಟ್ ಮಾಡಿ. ಹಾಗೆಯೇ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸೊ ಕೇಳಿದ್ರಲ್ಲ ನಮ್ಮ ಚಿಕ್ಕ ಬೇಬಿ ವಾಯ್ಸು ಎಷ್ಟು ಕ್ಯೂಟಾಗಿ ಮಾತಾಡಿದ್ದಾಳಲ್ವ. ಸೊ ನೋಡಿ, ಇದು ಸಕ್ಕರೆ ಪಾಕದಲ್ಲಿ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಹಾಗೆ ಬಿಟ್ಬಿಡಿ. ಸೊ ಅದು ಜಾಮೂನ್ಗೆಲ್ಲನೂ ಸಕ್ಕರೆ ಪಾಕ ಎಲ್ಲ ಹೀರ್ಕೋಬೇಕು. ಅದು ಗೊತ್ತಾಗುತ್ತೆ ನಿಮಗೆ, ಒಂದು ಸ್ವಲ್ಪ ಸ್ಮೂತಾಗಿ ಆಗಿರುತ್ತೆ, ಅದುವರೆಗೂ ಬಿಟ್ಬಿಡಿ. ಬಿಟ್ಬಿಟ್ಟು ಆಮೇಲೆ ಸರ್ವ್ ಮಾಡಿಕೊಂಡು ತಿನ್ನಿ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಬೇಗನೂ ಆಗುತ್ತೆ, ಅಷ್ಟೊಂದು ಟೈಮು ತಗೊಳ್ಳಲ್ಲ, ಅಷ್ಟೊಂದು ರಿಸ್ಕೂ ಇರಲ್ಲ. ಸೊ ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ.